ನೈಟ್ ಒಳಗೆ ಇದನ್ನ ಹಾಕೊಂಡು ತಿಂದ್ರೆ skin ಭಾಳ ಚಲೋ ಇರ್ತೈತಿ. ಮತ್ತು ಈ ಪ್ಲೇಟ್ಲೆಟ್ಸ್ ಅಲ್ಲಿ ಯಾರು ಕಮ್ಮಿ ಇರ್ತಲ್ಲ, ಬೀಟಾ ಬಿಳಿ ರಕ್ತ ಕಮ್ಮಿ.
ಏನು?
6:30ರಿಂದ 8 ಗಂಟೆ ಒಳಗೆ ಪೂಜೆ ಮುಗಿಸ್ಬೇಕು ಇವತ್ತು.
ಮುಕ್ತಿ ಕೇಶವಾನಿ ಲಕ್ಷ್ಮೀ ಕಾಯಿ ಹೊಡೆದಲ್ಲಿ ಇಟ್ಬಿಡ್ರಿ, ಎಲ್ಲರೂ ಪ್ರಸಾದ ಕೊಡ್ರಿ.
ಗೋವಿಂದ.
ಇಲ್ಲ, ಇದು ಮೊದಲು ಅಭಿಷೇಕ
ಅಕ್ಷತ.
ತಸ್ಮೈ ನಮಃ.
ಎಲ್ಲಾರು ಅಕ್ಷತೆಗಳು.
ಸುಮುಹೂರ್ತೆ ಸಾವಧಾನ. ಆ ತೆಂಗಿನಕಾಯಿ ಬಿಡ್ರಿ, ಆರತಿ ಮಾಡ್ರಿ.
ಸೊ ಅಷ್ಟು ಚಲೋ ಇರ್ತದ ಇದು. ಸೊ ನೋಡೋಣ, ಟೇಸ್ಟ್ ಮಾಡೋಣ ಹೆಂಗದ. ಹೆಲೋ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. So welcome back to my channel Jyothishri Vlogs. ಇವತ್ತು ತುಳಸಿ ಪೂಜೆ ಆಗಿರೋದ್ರೆ ನಾವು ನಮ್ಮ ವಿಜಾಪುರದ the most famous Gandhi ಚೌಕಕ್ಕೆ ಬಂದೀವಿ ನೋಡ್ರಿ. ಸೊ ಇಲ್ಲಿ ಏನು ಸಿಗೋದಿಲ್ಲ ರೀ, ಎಲ್ಲ ಥರ ಸಿಗ್ತದ. ಆಮೇಲೆ ನಾವು ಸ್ವಲ್ಪ ಹೂ ತೊಗೊಳ್ಬೇಕಂತೇಳಿ ಹೂ ಅಂತರದಲ್ಲಿ ಬಂದಿದ್ವಿ ನೋಡಿ. ಇಲ್ಲಿ ನೋಡ್ರಿ, ಇದೊಂದು ಗುಂಪಿಗೆ 100 ರೂಪಾಯಿ ಅಂತ. ಇದೇ ರೀತಿ ಒಂಥರ ಗುಂಪಿ ಗುಂಪಿ ಥರನೇ ಇಲ್ಲಿ ಎಲ್ಲ ಮಾರಾಟ ಆಗ್ತದೆ. ಸೊ ನೋಡ್ರಿ, ಇಲ್ಲೆಲ್ಲ ಹಾರ ಹೂವು ಅಂತೂ ಹೇಳಲೇಬಾರ್ದು, ಅಷ್ಟು ರೇಟ್ ಇತ್ತು. ಸೊ 40 ರೂಪಾಯಿ 30 ರೂಪಾಯಿ ಮೊಳ ಎಲ್ಲ ಇತ್ತು. ಇಲ್ಲಿ ನೋಡ್ರಿ, ನತ್ತೆಷ್ಟು ಕ್ಯೂಟ್ ಆಗೈತಿ. ಸೊ ಜೋಡಿ ನತ್ತಿಟ್ಟಿದ್ರು ನೋಡ್ರಿ. ಯಾರಿಗಾದ್ರೂ ನತ್ರಿ ಈ ಥರ ದೊಡ್ಡದಾಗಿ ಹಾಕೋ ಶಾಕ್ ಇದ್ರೆ ಗ್ಯಾರಂಟಿ ಹಾಕೋಬೋದು. ಇಲ್ಲಿ ನೋಡಿ, ಅಷ್ಟು ಕುಕ್ಬಿಟ್ಟು ಡಬ್ಬಿ ಇದು. ಸೊ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದಾರಲ್ವ. ಸೊ ಭಾಳ ಕ್ಯೂಟ್ ಅನ್ನಿಸ್ತು ನನಗೆ. ಆ್ಯಂಡ್ ನನ್ನ ಮೊಬೈಲ್ದು ಸ್ವಲ್ಪ ಶಾಪಿಂಗ್, ಸಾರಿ ಶಾಪಿಂಗ್ ಎಲ್ಲ, ಮೊಬೈಲ್ ಸ್ವಲ್ಪ ನಂದು ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಅದು ರಿಪೇರಿ ಇತ್ತು. ಆ ರಿಪೇರಿ ಕೆಲಸ ಸಲುವಾಗಿ ಇಲ್ಲಿ ಮೊಬೈಲ್ ಶಾಪಿಗೆ ಬಂದಿದ್ವಿ. ಸೊ ಅದು ಅವರು ಬಾರಿ ಹೇಳ್ತಾ ಇದ್ವಿ, ಲಾಸ್ಟ್ ಟೈಮ್ ನಾವು ಇದೇ ರೇಟಿಗೆ ಮುಗಿಸಿದ್ವಿ, ನೀವು ಸ್ಕ್ರೀನ್ ಹಾಕ್ಸ್ಕೊಡ್ಬೇಕು ನೀಟಾಗಿ ಅಂತ. ನನ್ನ ಮೊಬೈಲ್ದು ಆಲ್ಮೋಸ್ಟ್ ಎಲ್ಲ ಸ್ಕ್ರೀನ್ ಹೋಗಿಬಿಟ್ಟಿತ್ತು. ಇನ್ನು ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ರೆ ಅದು ಕಂಪ್ಲೀಟ್ ಮೊಬೈಲ್ ಆಫ್ ಆಗೋಂಗಿತ್ತು. ಸೊ ಸ್ವಲ್ಪ ಇರ್ತಾನೆ, ಸ್ವಲ್ಪ ನೀಟಾಗಿ ಅದನ್ನು ಹೋಗಿ ರಿಪೇರಿ ಮಾಡಿಸ್ಕೊಂಬರ್ಬೇಕಂತೇಳಿ ಹೋಗಿದ್ವಿ. ಅವ್ರು ನೋಡ್ರಿ, ಏನಿಲ್ಲ, ಜಸ್ಟ್ ಅದು ಕವರೆಲ್ಲ ನೀಟಾಗಿ ಓಪನ್ ಮಾಡಿ ಒಂದು ಸ್ಕ್ರೀನ್ ಹಾಕಿಬಿಟ್ರು. ಇಷ್ಟಕ್ಕೆ ಒಂದು 1500 ಎಲ್ಲ ತೊಗೊಂಬಿಟ್ರು ಅವರು. ಸೊ ನೋಡಿರಿ, ಎಷ್ಟು ಬೇಗ ಅಲ್ವಾ, ಅದೊಂದು ಅವ್ರಿಗೆ ಗೊತ್ತಿರ್ತೈತಿ ಏನು ಮಾಡಿದ್ರೆ ಏನದು ಆಗ್ತದಂತ ಹೇಳಿ. ಸೊ ಸ್ಕ್ರೀನ್ ಹಾಕಿದ್ರು, ಅದೇನೊಂದು ಜೆಲ್ಲಿತ್ತು, ಜೆಲ್ಲೆಲ್ಲ ಹಾಕಿ ಸೆಟ್ ಮಾಡಿ ಈ ರೀತಿ ಮಾಡಿಕೊಟ್ಬಿಟ್ರು. 2 ಅವರ್ಸ್ ಆದಮೇಲೆ ಇದನ್ನು ಯೂಸ್ ಮಾಡಿರಿ ಅಂತ ಹೇಳಿ ಕೊಟ್ಬಿಟ್ರು ನೋಡಿರಿ. ಸೊ ಮೊಬೈಲಿಂದ ಈ ಥರ ಮೊಬೈಲ್ ತೊಗೊಂಡು ಬಂದ್ವಿ ನಾವು. ಹೊರಗಡೆ ನೋಡ್ರಿ, ಎಷ್ಟು ಜನ ಜಾತ್ರೆ, ಇವತ್ತು ತುಳಸಿ ಪೂಜೆ ಅಲ್ವಾ. ಸೊ ಹೋಗಿ ಎಲ್ಲಿ ನೋಡಿದ್ರೆ ಎಷ್ಟು ಜನ ರಾಶಿ ಇತ್ತು. ಈ ಥರ ನಮ್ಮ ಗಾಂಧಿ ಚೌಕದಲ್ಲಿ ಈ ರೀತಿ ಇರ್ತೈತಿ. ಅಲ್ಲಿ ಒಂದು ಸ್ವಲ್ಪ ಪಕ್ಕಕ್ಕೆ ಹೊರಡ್ಬೇಕು ಇವಾಗ. ಇಷ್ಟು ದೊಡ್ಡದೈತೆ ನೋಡ್ರಿ. ಇಷ್ಟಕ್ಕೆ ಎಷ್ಟಿರ್ಬೋದು ಹೇಳ್ರಿ ನಮ್ಮ ವಿಜಾಪುರ ಮಾರ್ಕೆಟ್ದಾಗ ಇದಕ್ಕೆ?
ಹ್ಞೂ.
ಸ್ವಲ್ಪ ಮ್ಯಾಗಿಡಿ.
ಸಾಕು.
ಭಾಳ ರಶ್ ನಾಗದಿ.
ಹ್ಞೂ.
ಇಷ್ಟ ಹೋಳ್ಗೆ ಇಷ್ಟ ಸಾಕು ನಮ್ಗೆ ಇವಾಗ.
ಹ್ಞೂ.
ಇದು ಮಸ್ತ್ ಬೀಜ ಇತ್ತಂತ ತಿಳ್ಕೊಡ್ರಿ, ಇದು ಭಾಳ ಸ್ವೀಟ್ ಇರ್ತದೆ ಒಳಗಡೆ. ಬೀಜ ಯಾವ್ದ್ರಾಗ ಇರೋದಿಲ್ಲ ಅದು ಸ್ವೀಟ್ ಇರೋದಿಲ್ಲ. ಬಟ್ ಈ ಥರ ಬೀಜ ಭಾಳ ಯಾವ ಪಪಾಯ ಒಳಗೆ ಇರ್ತಲ್ಲ ಅದು ಭಾಳ ಸ್ವೀಟ್ ಇರ್ತದಂತ ಅರ್ಥ.
ಕಲರ್.
ಹಾಂ, ಇಲ್ಲ ಕಲರು ಅಲ್ಲ, ಈ ಥರ ಬೀಜ ಮೇನ್ ಒಳಗೆ ಇಂಪಾರ್ಟೆಂಟ್. ಬೀಜ ಭಾಳ ಐತೆ ತಿಳ್ಕೊ, ಇದು ಭಾಳ ಸ್ವೀಟ್ ಇರ್ತದೆ. ಈ ಬೆಂಗಳೂರು ಸೈಡೆಲ್ಲ ಬರ್ತದೆ ಪಪ್ಪುಕಾಯಿ, ಒಳಗೆ ಬೀಜ ಇರೋದಿಲ್ಲ ಅದಕ್ಕೆ. ಅದಕ್ಕೆ ಸ್ವಲ್ಪ ಸಕ್ಕರೆ ಎಲ್ಲ ಹಚ್ಕೊಂಡು ತಿಂತಾರೆ. ಬಟ್ ಇದೇನೈತಲ್ಲ ಇದು ನಾರ್ಮಲ್ ಹಾಗೆ ತಿನ್ಬೋದು, ಸಕ್ಕರೆನ ಅವಶ್ಯಕತೆನೇ ಇರೋದಿಲ್ಲ ಇದಕ್ಕೆ. ಸೊ ಅಷ್ಟು ಚಲೋ ಇರ್ತದೆ ಇದು. ಸೊ ನೋಡೋಣ ಟೇಸ್ಟ್ ಮಾಡೋಣ ಹೆಂಗದ. ಈ ಥರ ಒಳಗಡೆ ಬೀಜ ಜಾಸ್ತಿ ಇತ್ತಂದ್ರೆ ಭಾಳ ಸ್ವೀಟ್ ಇರ್ತದೆ ಅಂತ ಅರ್ಥ ಪಪ್ಪುಕಾಯಿ. ಪಪ್ಪಾಯ ಸೊಪ್ಪಿ ತೆಗಿಲ್ಲ.
ತಳಗಿಂದ ಹೋಳ.
ಅಯ್ಯೋ, ಇದು ಭಾಳ ಕಷ್ಟ. ಓ ಕತ್ಲು. ಔಚ್.
ಬಾ.
ಹೇಳಿದ್ನಲ್ಲ, ಬೀಜ ಜಾಸ್ತಿ ಇರೋ ಪಪ್ಪಾಯದಲ್ಲಿ ಭಾಳ ಸ್ವೀಟ್ ಇರ್ತದೆ. ಯಾವ ಪಪ್ಪಾಯದಲ್ಲಿ ಬೀಜ ಕಮ್ಮಿ ಇರ್ತದಲ್ಲ ಅದು ಸ್ವೀಟ್ ಕಮ್ಮಿ ಭಾಳ ಇರ್ತದೆ. ಆಮೇಲೆ ಡೈಲಿ ತಿನ್ನೋದ್ರಿಂದ ಹೆಲ್ತ್ ಭಾಳ ಚಲೋ. ಬಿಳಿ ರಕ್ತ ಕಣಗಳು ಆಮೇಲೆ ನಮ್ಮ ಸ್ಕಿನ್ ಟೋನ್ಗೆ ಭಾಳ ಚಲೋ ಇದು. ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ ಯಾರಿಗೆ ಬಿಳಿ ರಕ್ತ ಕಣಗಳು ಕಮ್ಮಿ ಇರ್ತಾವೆ ಪ್ಲೇಟ್ಲೆಟ್ಸ್ ಅಂಥವ್ರು ರೆಗ್ಯುಲರಾಗಿ ತಿನ್ಲಿಕ್ಕೆ ಹೇಳ್ತಾರೆ. ನನಗೆ ಭಾಳ ಫೇವ್ರೇಟ್.
Age antibiotic.
Age antibiotic ಅಂತ ನೋಡಿ ನಮ್ಮ ಹಸ್ಬೆಂಡ್ ಹೇಳ್ತಾರೆ. ಸೊ ಎಸ್, ಸಖತ್ತಾಗಿದೆ. ಸೊ ಇದು ನೋಡ್ರಿ ನೆಲ್ಲಿ ಚಟ್ಟು ಅಂತ ಕರೀತಾರ. ಇದ್ರಾಗ ನಮ್ಮ ಇವತ್ತು ನಾರಾಯಣ ಸ್ವಾಮಿಯವರು ಬರೋದು ಈ ಇದ್ರೊಳಗನ. ಸೊ ತುಳಸಿ ವಿವಾಹಕ್ಕೋಸ್ಕರ ನಾರಾಯಣ ಸ್ಪೆಷಲ್ ಆಗಿ ನೆಲ್ಲಿಕಾಯಿ ಗಿಡದಲ್ಲಿ ನೆಲ್ಲಿಕಾಯಿ ಹಣ್ಣಲ್ಲಿ ಇರ್ತಾನಂತ ಇವತ್ತು. ಸೊ ಅದಕ್ಕೋಸ್ಕರ ಇದನ್ನ ತಂದು ಇವತ್ತು ತುಳಸಿ ಜೊತೆ ಪೂಜೆ ಮಾಡ್ತಾರೆ. ಸೊ
ತುಳಸಿ ಪೂಜಾದ ಟೈಮಿಂಗ್ಸ್ ಸಂಜೆ 6 ಗಂಟೆಯಿಂದ 8:30 ತನಕ ಇತ್ತು. ಸೊ ಬೇಗ ಬೇಗ ಅಡುಗೆ ಮಾಡ್ಕೋಬೇಕಂತೇಳಿ ಇಲ್ಲಿ ಬದ್ನೆಕಾಯಿ ಪಲ್ಯ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ಜೀರಾ ರೈಸ್ ಮಾಡ್ಕೊಂಡ್ರೆ ಆಯಿತು ಅಂಥೇಳಿ ಸ್ವಲ್ಪ ಜೀರಾ ರೈಸ್ ಮತ್ತು ಸ್ವಲ್ಪ ಚಪಾತಿ ಹಿಟ್ಟು ನಾದ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ ರೀ. ಇಲ್ಲಿ ಬದ್ನೆಕಾಯಿ ಪಲ್ಯ ಆಲ್ಮೋಸ್ಟ್ ಆಗೋಯ್ತು. ಇನ್ನು ಸ್ವಲ್ಪ ಚಪಾತಿ ಮಾಡ್ಕೊಂಡು ಇನ್ನು ರೆಡಿ ಆಗೋದು ನೋಡಿರಿ ತುಳಸಿ ಪೂಜೆಗೆ.
ಬರ್ರಿ ಇವಾಗ ತುಳಸಿ ಪೂಜೆ ಅದ. ಸೊ ತುಳಸಿ ಪೂಜೆನ ಮಾಡೋಣ. ಸೊ ನಾವು ಯಾವ ರೀತಿ ತುಳಸಿ ಪೂಜೆ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ.
ಇಲ್ಲಿ ನೋಡ್ರಿ ತುಳಸಿ ಪೂಜೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಫಸ್ಟಿಗೆ ರಂಗೋಲಿನ ಈ ರೀತಿ ಏನೋ ಒಂದು ಚೌಕಿ ಮನೆ ಅಂತ ಹೇಳಿರ್ತೀವಲ್ಲ, ಅದ್ರ ಕೆಳಗಡೆ ಈ ರೀತಿ ರಂಗೋಲಿನ ಹಾಗೂ ಸಂಪ್ರದಾಯ. ಸೊ ಎಷ್ಟೇ ನಾವು ಪ್ರಿಪ್ರೇಷನ್ ಎಷ್ಟೇ ಬೇಗ ಬೇಗ ಮಾಡ್ಕೊಂಡ್ರು ಕೂಡ ಆ ಟೈಮ್ ಬಂತಂದರೆ ಭಾಳ ಅವಸರ ಅವಸರ ಆಗ್ಬಿಡ್ತದೆ. ಈಗ ನೋಡಿ ಯಾವಾಗ ನಾವು 4 ಗಂಟೆಯಿಂದ ಶುರು ಮಾಡ್ಕೊಂಡಿದ್ದಾರೆ ಅಂದರೆ ಅಡ್ಗೆ ಮತ್ತು ಎಲ್ಲ ತುಳಸಿ ಪ್ರಿಪ್ರೇಷನ್ ಅದೆಲ್ಲ ಕಟ್ಟೆ ತೊಳ್ಕೊಳ್ಳೋದು. ಸೊ ಏನು ಮಾಡಿದ್ರು ಆ ಟೈಮಿಂಗ್ ಬತ್ತಂದರೆ ಪಟಕ್ನೆ ಯಾವಾಗ ಮುಗಿತೈತೆ ಅಂತೇಳಿ ಅನಿಸ್ಬಿಡ್ತದೆ ಅಷ್ಟು. ಅದು ಅಲ್ಲದೆ ಅಕ್ಕಪಕ್ಕದಲ್ಲೆಲ್ಲ ತುಳಸಿ ಪೂಜೆ ಮಾಡಿ ಮುಗಿಸಿದ್ರು, ಅರ್ಚಕರು ಬೇರೆ ಬಂದಿದ್ದರು. ಸೊ ಹಾಗೆ ಪಟ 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 ಮಾಡಿ ಮುಗಿಸ್ಕೋಬೇಕಂತ ಹೇಳಿ ಇಲ್ಲಿ ನೋಡ್ರಿ ನೆಲ್ಲಿ ಚೆಟ್ಟು. ಸೊ ನೆಲ್ಲಿ ಚೆಟ್ಟು ತಂದಿಡ್ಸಿದ್ದೀನಿ. ಇದಕ್ಕೊಂದು ಹಿನ್ನೆಲೆ ಐತಿ.
ಒಂದು ಕಾಲಘಟ್ಟದಲ್ಲಿ ಶ್ರೀಮನ್ ನಾರಾಯಣ ತುಳಸಿಗೆ ಒಂದು ಮಾತು ಕೊಡ್ತಾರಂತೆ, ಈ ಜನ್ಮದಲ್ಲಿ ನಾನು ನಿನಗೆ ಮದುವೆ ಆಗ್ಲಿಕ್ಕೆ ಆಗೋದಿಲ್ಲ, ಬಟ್ ಮುಂಬರುವ ಒಂದು ಜನ್ಮದಲ್ಲಿ ತುಳಸಿಯಾಗಿ ನೀನು ತುಳಸಿ ದೇವಿಯಾಗಿ ಭೂಲೋಕದಲ್ಲಿ ಪ್ರಸಿದ್ಧಿ ಹೊಂದಿ, ಪ್ರತಿ ಯಾವ ಮನೆ ಮುಂದೆ ನೀನು ತುಳಸಿ ರೂಪದಲ್ಲಿ ಗಿಡ ರೂಪದಲ್ಲಿ ಇರ್ತೀಯೋ ಆ ಮನೆಯಲ್ಲಿ ಸಿರಿ ಸಮೃದ್ಧಿ ಗೌರವನ ಕೊಡ್ತೀಯ. ಆ್ಯಂಡ್ ಒಂದು ದಿನ ನನ್ನ ನಿನ್ನ ಮದುವೆ ಆಗ್ತೈತಿ, ಆ ಮದುವೆಯನ್ನು ಮಾನವರೆಲ್ಲ ಮಾಡ್ತಾರೋ, ಅತ್ಯಂತ ಒಂದು ಹಬ್ಬವಾಗಿ ಆಚರಣೆ ಮಾಡ್ತಾರೆ ಅಂಥೇಳಿ ಒಂದು ನಾರಾಯಣ ಸ್ವಾಮಿಯವರು ತುಳಸಿ ದೇವಿಗೆ ವರ ಕೊಡ್ತಾರೆ ನೋಡ್ರಿ. ಸೊ ಅಂಥ ಶ್ರೀಮನ್ ನಾರಾಯಣ ಅವನ ಒಂದು ಅಣುವಿಗೂ ಸಮ ಇಲ್ಲ ನಮ್ಮ ಸೌರಮಂಡಲ. ಸೊ ಆ ಸೌರಮಂಡಲದಲ್ಲಿ ಒಂದು ಭೂಮಿ, ಆ ಭೂಮಿಯಲ್ಲಿ ನಾವು ಸೊ ಆ ಭಗವಂತನ ನಮ್ಮ ಮದುವೆ ಮಾಡೋದಂದರೆ ಅಂಥ ಒಂದು ಪುಣ್ಯ ಕರ್ಮವನ್ನು ಆ ದೇವರು ನಮಗೆಲ್ಲರಿಗೂ ಲಭಿಸ್ಕೊಟ್ಟಿದ್ದಾನೆ. ಸೊ ಭಗವಂತನ ಒಂದು ಆ ಜಗನ್ಮಾತೆ ತುಳಸಿ ದೇವಿ ಮತ್ತು ಲಕ್ಷ್ಮೀ ಸ್ವರೂಪವಾದ ತುಳಸಿ ದೇವಿ ನಾರಾಯಣರ ಮದುವೆ ಮಾಡೋದು ನಮ್ಮೆಲ್ಲರ ಒಂದು ಪುಣ್ಯವೇ ಅಂತ ಸಹ ಹೇಳ್ತೀನಿ. Because ಅಂಥ ಒಂದು ದೇವರು, ಅಷ್ಟು ಮಹಾನ್ ದೇವರು, ಅಷ್ಟು ಶಕ್ತಿಯುತವಾದ ದೇವರು, ಇಂಥ ಒಂದು ಮಹಾನ್ ಪವಿತ್ರ ಕಾರ್ಯವನ್ನು ನಮ್ಮೆಲ್ಲರ ಸರ್ವೇ ಸಾಮಾನ್ಯರಾಗಿರುವಂಥ ನಮ್ಮ ಮಾನವರಿಗೆ ಕೊಟ್ಟಿದ್ದಾನೆಂದರೆ ಈ ಒಂದು ಏನಂತಾರೆ ಇದು ರೂಲ್ ಅಂತ ಅನ್ಬೋದು, ಈ ಒಂದು ಪದ್ಧತಿ ಅಂತ ಅನ್ಬೋದು. ಸೊ ನಾವೆಲ್ಲರೂ ಎಷ್ಟು ಪುಣ್ಯವಂತರಲ್ವ, ಆ ಭಗವಂತನೇ ಮದುವೆ ಮಾಡೋದಂದರೆ ಸಾಮಾನ್ಯನ, ಇದು ನಿಜಕ್ಕೂ ಪುಣ್ಯಕ್ಕೆ ಸಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ನೋಡ್ರಿ ತುಳಸಿ ಮತ್ತು ನಾರಾಯಣ ಒಂದು ಕತೆ. ಸೊ ಭೂಲೋಕದಲ್ಲಿ ಬಂದು ತುಳಸಿ ಮತ್ತು ನಾರಾಯಣರ ಮದುವೆ ಆಗ್ತಾರೆ. ಇದು ತುಳಸಿಗೆ ಒಂದು ಕಾಲಘಟ್ಟದಲ್ಲಿ ನಾರಾಯಣರು ಕೊಟ್ಟಿರ್ತಕ್ಕಂಥ ಒಂದು ಮಾತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ನೋಡಿ, ಇದು ನೋಡ್ರಿ ಹಳ್ಳಿ ಬತ್ತಿ ಅಂತ ನಾವು ಕರಿತೀವಿ. ಸೊ ಇದನ್ನು ಇದೇ ಮೇನ್ ಹಾರ ದೇವರಿಗೆ. ಸೊ ನಾವೆಷ್ಟೇ ಹೂವಿನ ಹಾರ ತಂದು ಹಾಕಿದ್ರು ಕೂಡ ಇದೇನು ನಾವೊಂದು ಹತ್ತಿಯಿಂದ ಮಾಡಿರ್ತೀವೋ ಹಳ್ಳಿ ಬತ್ತಿ ಏನೇ ಅಂತ ಕರೀತಾರೆ ಇದಕ್ಕೆ. ಸೊ ನಾರಾಯಣಿಗೆ ಮತ್ತು ತುಳಸಿ ದೇವಿಗೆ ಒಂದೊಂದು ಮಾಡಿರ್ತೀವಿ. ಕೆಳಗಡೆ ಶ್ರೀಕೃಷ್ಣ ಮತ್ತು ಲಕ್ಷ್ಮೀದೇವಿ ಪ್ರತಿಷ್ಠಾಪನೆ ಒಂದು ವಿಗ್ರಹ ಇತ್ತು. ಆ ವಿಗ್ರಹ ಕೂಡ ಎಷ್ಟು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಒಂದು ಕಡ್ಲಿ ಬತ್ತೆಯನ್ನು ನಾನು ಮಾಡಿದ್ದೆ ನೋಡ್ರಿ, ಹಳ್ಳಿ ಬತ್ತೆನ. ಸೊ ಈ ರೀತಿ ಇರ್ತೈತಿ ನಮ್ಮ ಉತ್ತರ ಕನ್ನಡ ಸೈಡೆಲ್ಲ. ಆಲ್ಮೋಸ್ಟ್ ಎಲ್ಲರೂ ಇದೇ ರೀತಿನೇ ಮಾಡ್ತಾರೋ. ಸ್ವಲ್ಪ ಸ್ವಲ್ಪ ಸಂಪ್ರದಾಯಗಳು, ಆಚಾರ ವಿಚಾರಗಳು ಚೂರು ವೇರಿಯೇಷನ್ ಆಗ್ತಾ ಹೋಗ್ತೈತೆ ಊರಿಂದ ಊರಿಗೆ. ಸೊ ನಾವು ನೋಡ್ರಿ ಈ ರೀತಿ ಮಾಡ್ಕೊಂಡಿದ್ದೀವಿ ಲಕ್ಷ್ಮೀ ತುಳಸಿ ಮದುವೆನ. ಸೊ ಈ ರೀತಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಆಲ್ರೆಡಿ ಅಕ್ಕಪಕ್ಕದಲ್ಲೆಲ್ಲ ಅರ್ಚಕರು ಬಂದು ಮಂತ್ರಗಳನ್ನು ಹೇಳ್ತಾ ಇದ್ರು. ಸೊ ಅದಕ್ಕೆ ಪಟ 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 ಅಂತ ಮುಗಿಸ್ತಾ ಇದ್ದೀನಿ ನೋಡ್ರಿ. ಇವಾಗ ಹೂಗಳೆಲ್ಲ ಹಾಕ್ತಾ ಇದ್ದೀನಿ. ನೆಲ್ಲಿ ಚೆಟ್ಟು ಒಂದು, ಅಕ್ಕಪಕ್ಕದಲ್ಲಿ ತುಳಸಿ ಗಿಡ. ಸೊ ನೋಡಿ ಈ ರೀತಿಯಾದಂಥ ಒಂದು ತುಳಸಿ ಪೂಜೆ ನಿನ್ನೆ ನಮ್ಮ ಮನೆಯಲ್ಲೇ ನಡೀತು. ಆ್ಯಂಡ್ ಅದೇ ಹೇಳಿದ್ನಲ್ಲ, ಸ್ವಲ್ಪ ನರ್ವಸ್ನೆಸ್ ಅಂತಲ್ಲ, ಸ್ವಲ್ಪ ಗಡ್ಬಿಡಿ ಗಡ್ಬಿಡಿ ಮಾಡ್ಕೊಂಡ್ಬಿಟ್ಟೆ. Because already ಅರ್ಚಕರು ಬಂದಿದ್ದರು. ಮತ್ತು ಮಿಸ್ ಆದ್ರಂದ್ರೆ ಮತ್ತು ಅವ್ರು ಹೋಗಿ ಕರ್ಕೊಂಬರ್ಲಿಕ್ಕೆ ನಮ್ಗೆ ಟೈಮ್ ಸಿಗ್ತೈತೆ. ಆ್ಯಂಡ್ ಅವರು ಕೂಡ ಅವತ್ತು ಫುಲ್ ಬ್ಯುಸಿ ಇರ್ತಾರೆ. ತುಳಸಿ ಮದುವೆ ಇರೋದ್ರಿಂದ ಪ್ರತಿ ಮನೆ ಮನೆಗೆ ಬಂದು ಅರ್ಚಕರು ಮಂತ್ರಗಳನ್ನು ಓದಿ ತುಳಸಿಗೆ ಅಕ್ಷತಾ ರೋಹಣ ಮಾಡಿ ಹೋಗ್ತಾರೆ. ಸೊ ಮತ್ತು ಹೋದ್ರಂದ್ರೆ ನಮಗೆ ಸಿಗೋದಿಲ್ಲ ಅಂಥೇಳಿ ನಾನು ಸ್ವಲ್ಪ ಪಟ ಪಟ ಅಂತ ಹೂಗಳನ್ನು ಏರಿಸ್ತಾ ಇದ್ನಿ. ಇನ್ನು ಸ್ವಲ್ಪ ದೀಪಗಳನ್ನೆಲ್ಲ ಪಟ ಪಟ ಆಗಿ ಅರೇಂಜ್ ಮಾಡ್ಕೊಳ್ತಾ ಇದ್ದೆ. ಸೊ ಆಲ್ಮೋಸ್ಟ್ ಅರ್ಚಕರು ಬಂದರು.
ಸಾವಧಾನ.
ಯಂ ಬ್ರಹ್ಮ ವೇದಾಂತ ವಿತೋ ರಾಮೋ ರಾಜಮಣಿ ಸದಾ ವಿಜಯತೆ ರಾಮಂ ರಮೇಶಂ ಭಜೆ. ಅಲ್ಲಿ ತುಳಸಿ.
ಎಲ್ಲರೂ ಅಕ್ಷತೆ ಕೊಡು.
ಸುಮುಹೂರ್ತೆ ಸಾವಧಾನ. ಆ ತೆಂಗಿನಕಾಯಿ ಬಿಡ್ರಿ, ಆರತಿ ಮಾಡಿ.
ಹಾಂ, ತೆಂಗಿನಕಾಯಿ ಜೊತೆ.
ಜಯ ದೇವ ಜಯ ದೇವ ಆಷಾಢೆ ಕಾರ್ತೀಕ ಭಕ್ತ ಜನಯತೆ ಚಂದ್ರಭಾಗ ಮಧ್ಯೆ ಸ್ನಾನಂ ಜಯ ಕರ್ತೆ ದರ್ಶನ ಹೇತು ಮುಕ್ತಿ. ತಾಯಿ ಹೊಡೆದಲ್ಲಿ ಇಟ್ಬಿಡ್ರಿ, ಎಲ್ಲರೂ ಪ್ರಸಾದ ಸ್ಟಾರ್ಟ್.
ಫೈನಲಿ ನಮ್ಮೆಲ್ಲ ಪೂಜೆ ಮುಗೀತು ನೋಡ್ರಿ. ಅರ್ಚಕರು ಬಂದು ಪೂಜೆ ಮಾಡಿಕೊಂಡು ಆರತಿ ಬೆಳಗ್ಗೆ ಧೂಪವೆಲ್ಲ ಬೆಳಗಾಯಿತು. ಸೊ ಇನ್ನೇನು ಬಂದಂಥವ್ರಿಗೆ ಪ್ರಸಾದ ರೀತಿಯಲ್ಲಿ ಚುರ್ಮುರಿ ಇರುತ್ತಲ್ಲ, ಚುರ್ಮುರಿ, ಶೇಂಗಾ, ಅದಕ್ಕೆ ಸ್ವಲ್ಪ ಸಕ್ಕರೆ, ಪುಟಾಣಿಗಳೆಲ್ಲ, ಆಮೇಲೆ ಸ್ವಲ್ಪ ಸೇವೆ ಏನೇನು ಇರ್ತವೆ ಮನೇಲಿ ಅದನ್ನ ಮಿಕ್ಸ್ ಮಾಡಿ ಕೊಡೋದಿರ್ತೈತಿ. ಸೊ ಫೈನಲ್ ಆಗಿ ನಮ್ಮ ತುಳಸಿ ಪೂಜೆ ಈ ರೀತಿ ಆಗಿತ್ತು ನೋಡ್ರಿ. ಸೊ ಎಷ್ಟು ನೀಟಾಗಿ ಮಾಡ್ಕೋಬೇಕು ಅಂದ್ಕೊಂಡು ಗಡ್ಬಡ ಗಡ್ಬಡಿಯಾಗಿ ಇಷ್ಟು ಲಾಸ್ಟಿಗೆ ಫೈನಲ್ ಈ ರೀತಿ ಆಗೈತ್ರಿ. ಸೊ I hope ಚೆನ್ನಾಗಾಗೈತಿ.
ತುಳಸಿ ಮದ್ವೆ ಅಂತೂ ಮುಗೀತ್ರಿ. ಎಲ್ಲ ಚೆನ್ನಾಗೈತಿ ತುಳಸಿ ಮದುವೆ. ಸೊ ಇನ್ನು ಊಟ ಮಾಡೋ ಟೈಮ್ ಐತೆ ನೋಡ್ರಿ. ಸೊ ಇನ್ನು ಊಟ ಮಾಡೋಣ. ಆ್ಯಂಡ್ ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಅಲ್ಲಿವರೆಗೂ take care, bye. Instagram ID ಐತೆ ನನ್ನ ಜ್ಯೋತಿಶ್ರೀ 50 ಅಂತ. ಸೊ ಅಲ್ಲಿ ಕೂಡ ಹೋಗಿ ತಾವು ನನ್ನ ಪೇಜ್ನ ಫಾಲೋ ಮಾಡಿ. ಆ್ಯಂಡ್ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. Say take care, bye.